ಹಿರಿಸಾವೆಯ ಕಾರ್ತಿಕ್ ಪಬ್ಲಿಕ್ ಶಾಲೆಯಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಪ್ರಯುಕ್ತ ವಿವಿಧ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ವಿಶೇಷವಾಗಿ ಮಕ್ಕಳು ಅಭಿನಯಿಸಿದ Ramayana ನಾಟಕವು ನೋಡುಗರ ಗಮನ ಸೆಳೆಯಿತು.
Jeevika eighth standard and Bindu ninth standard. Eighth standard. Rachana ವಿಜ್ಞಾನ ಮಾದರಿ ಆದಷ್ಟು ಬೇಗನೆ ಆದಷ್ಟು ಬೇಗನೆ.
ಶನಿವಾರ ಇಲ್ಲಿನ ಕಾರ್ತೀಕ್ ಪಬ್ಲಿಕ್ ಶಾಲೆಯಲ್ಲಿ ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ಬೆಂಕಿ ರಹಿತ ಆಹಾರಗಳ ತಯಾರಿಕಾ ಸ್ಪರ್ಧೆ, ವಿಜ್ಞಾನ ವಸ್ತು ಪ್ರದರ್ಶನ ಮತ್ತು ರಾಮಾಯಣ ನಾಟಕವನ್ನು ಏರ್ಪಡಿಸಲಾಗಿತ್ತು.
ಎರಡು ಹಂಗೆ ಕಂಟಿನ್ಯೂ ಮಾಡು.
ಶಿಕ್ಷಕ ಹೊಸಹಳ್ಳಿ ಅಣ್ಣಯ್ಯ ಸಹ ಶಿಕ್ಷಕರ ಸಹಕಾರದಲ್ಲಿ ನಿರ್ದೇಶನ ಮಾಡಿದ್ದ ನಾಟಕದಲ್ಲಿ ಶ್ರೀರಾಮನ ಜನ್ಮ, ಸೀತಾರಾಮ ಕಲ್ಯಾಣ, ವನವಾಸ, ಅಪಹರಣ, ರಾಮ ರಾವಣರ ಯುದ್ಧ, ಸೀತೆ ಅಗ್ನಿ ಪರೀಕ್ಷೆ, ಲವಕುಶರ ಜನನ ಮತ್ತು ರಾಮ ಲವಕುಶರ ಯುದ್ಧದ ದೃಶ್ಯಾವಳಿಗಳು ನೋಡುಗರಿಗೆ ಅರ್ಥವಾಗುವ ಹಾಗೆ ವಿದ್ಯಾರ್ಥಿಗಳು ಅಭಿನಯಿಸಿದರು. ಬೆಂಕಿ ರಹಿತ ಅಡಿಗೆ ತಯಾರಿಕೆ ಸ್ಪರ್ಧೆಯಲ್ಲಿ ವಿದ್ಯಾರ್ಥಿಗಳು ಮತ್ತು ಪೋಷಕರು ಭಾಗವಹಿಸಿದ್ದರು. ಹೆಸರುಕಾಳು, ಹೆಸರು ಬೇಳೆ ಸೇರಿದಂತೆ ವಿವಿಧ ಮೊಳಕೆ ಕಾಳುಗಳ ಕೋಸಂಬರಿ, ಹಣ್ಣುಗಳು, ಸೌತೆಕಾಯಿ ಮತ್ತು ಹಲವು ತರಕಾರಿಗಳ ಸಾಲಡ್, ಮಜ್ಜಿಗೆ, ಬೆಲ್ಲದ ಹಣ್ಣು, ನಿಂಬೆಹಣ್ಣಿನ ಪಾನೀಯಗಳು, ಟೊಮೊಟೊ ಚಾಟ್, ಚುರುಮುರಿ, ಸಿಹಿ ಅವಲಕ್ಕಿ, ಬಾಳೆಹಣ್ಣು, ಹಲಸಿನ ಹಣ್ಣಿನ ರಸಾಯನಗಳು ತಯಾರಿಸಿ ಪ್ರದರ್ಶನ ಮಾಡಿ ಜೊತೆಯಲ್ಲಿ ಮಾರಾಟ ಮಾಡಿದರು.
ವರ್ಕ್ ಮಾಡು. ವೆರಿ ಗುಡ್. ಹಾಂ, ಹೇಳಿ.
ವಿದ್ಯಾರ್ಥಿಗಳು ವಿಜ್ಞಾನದ ವಿವಿಧ ಮಾದರಿಗಳನ್ನು ಪ್ರದರ್ಶನ ಮಾಡಿ ಅವುಗಳ ಕಾರ್ಯಚಟುವಟಿಕೆಗಳ ಬಗ್ಗೆ ನೋಡುಗರಿಗೆ ಮಾಹಿತಿ ನೀಡಿದರು. ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅನಂತಕೃಷ್ಣಮೂರ್ತಿ, ಕಾರ್ಯದರ್ಶಿ ರೇಣುಕಾದೇವಿ, ಮುಖ್ಯ ಶಿಕ್ಷಕ ಬಿ ಸಿ ಚೇತನ್ ಕುಮಾರ್ ಕಾರ್ಯಕ್ರಮಗಳ ಆಯೋಜನೆಯ ನೇತೃತ್ವ ವಹಿಸಿದರು. ಹಿರಿಸಾವೆಯ ನಯನಕುಮಾರಿ ಮತ್ತು ಉಳ್ಳಾವಳ್ಳಿ ಶ್ರೀನಿವಾಸ್ ಶ್ರೀನಿವಾಸ್ ರವರುಗಳು ವಿವಿಧ ಖಾದ್ಯಗಳ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ
ಏನದು?
ಬಹುಮಾನಗಳನ್ನು ವಿತರಿಸಿದರು.
ಹ್ಞೂ.
ವಿದ್ಯಾರ್ಥಿಗಳು, ಪೋಷಕರು ಮತ್ತು ಸಾರ್ವಜನಿಕರು ಕಾರ್ಯಕ್ರಮಗಳನ್ನು ವೀಕ್ಷಿಸಿದರು. ವಿಶೇಷ ಮಕ್ಕಳ ಅಭಿನಯದ ರಾಮಾಯಣದ ದೃಶ್ಯಾವಳಿಗಳು ಹೆಚ್ಚು ಗಮನವನ್ನು ಪೋಷಕರು ಮತ್ತು ಸಾರ್ವಜನಿಕರ ಗಮನ ಸೆಳೆಯಿತು. ಹಿರಿಸಾವೆಯ ಕಾರ್ತಿಕ್ ಪಬ್ಲಿಕ್ ಶಾಲೆಯಲ್ಲಿ.
ಭಾರತೀಯರ ಪವಿತ್ರ ಗ್ರಂಥಗಳ ರಾಮಾಯಣ ಮಹಾಕಾವ್ಯವು ಭಾರತೀಯರ ಪವಿತ್ರ ಗ್ರಂಥಗಳಲ್ಲಿ ಒಂದು. ಶ್ರೀರಾಮನ ಗುಣ ಸ್ವಭಾವಗಳ ಸೆಳೆತಕ್ಕೆ ಸಿಕ್ಕಿ ಅವನನ್ನು ಕಾಣುವುದೇ ಜೀವನದ ಏಕೈಕ ಗುರಿ ಎಂದು ಭಾವಿಸಿರುವ ಅಸಂಖ್ಯಾತ ಭಕ್ತರಲ್ಲಿ ನಾವೂ ಒಬ್ಬರಾಗೋಣ ಎಂಬ ಆಶಯದೊಂದಿಗೆ ಇಂದು ನಮ್ಮ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಸಂಪೂರ್ಣ ರಾಮಾಯಣದ ದೃಶ್ಯಾವಳಿಗಳ ನಾಟಕದ ಪ್ರದರ್ಶನವನ್ನು ಪ್ರಸ್ತುತಪಡಿಸಲಿದ್ದೇವೆ. ಮೊದಲಿಗೆ ರಾಮ ರಾಜಕುಮಾರ ರಾಮನು ಮೊದಲು ಶಿವನ ದಿವ್ಯ ಬಿಲ್ಲಿಗೆ.
ನಮಸ್ಕರಿಸಿ ನಂತರ ರಾಜಕುಮಾರಿ ಸೀತೆಯಂತೆಯೇ ಸರಾಗವಾಗಿ ಮತ್ತು ನಮ್ರತೆಯಿಂದ ಬಿಲ್ಲನ್ನು ಮೇಲೆತ್ತಲು ಪ್ರಯತ್ನ. ಸೀತೆ ತಿರುಗಿ ಅರಮನೆಗೆ ಬಂದಾಗ ದಶರಥನು ರಾಮನಿಗೆ ಪಟ್ಟಿ ನಿನ್ನ ಮಗನಾದ ಭರತ ಇದರಿಂದ ಅವಮಾನದಿಂದ ಮಾಯಾದೋಷಿಯಾದ ಮಾರೀಚ ತಪ್ಪಿಸಿಕೊಳ್ಳಲು ಹೊರಟನು. ಆಗ ಆತನ ಪತ್ನಿಗೆ ಕೊಳ್ಳಲು ರಾಮನು ತನ್ನ ಆರನೆಯನ್ನು ಆಚರಿಸಿ ಮುಪ್ಪಾಗಿ ಭಕ್ತಿಯೇ ರೂಪ ಲಕ್ಷ್ಮಣರು ಋಷ್ಯಮುಖ ಪರ್ವತದ.
The eyes, the nerves of the eyes are connected to the brain. Eyes are important for seeing. Eyes, eyes like a camera.
ಹುಷಾರು, ಬೇಡ ಬಿಡು ಪುಟ್ಟ, ಬಿಡು ಪುಟ್ಟ, ಬಿಡು ಬಿಡು, ಬೇಡ ಬಿಡು ಪುಟ್ಟ.
This is color changing experiment. Take off one ball water. Have
add ಮಾಡಿ ತೆಗೆದು ಹಾಕಪ್ಪ ಭಯ.
Have turmeric powder. Mixing.